ಬಾಡನಹಳ್ಳಿ, ಕೊಪ್ಪರಿಗಾಳು ಮೂರು ಊರು ಸೇರಿ ಎಂಬತ್ತೊಂಬತ್ತು ಲಕ್ಷದ ಪ್ರಾಜೆಕ್ಟ್ ಸರ್ ಇದು. ಇದರಲ್ಲಿ ಒಂದು ಐವತ್ತು ಸಾವಿರ ಕೆಪಾಸಿಟಿ ವಾಟರ್ ಟ್ಯಾಂಕ್ ಬರುತ್ತೆ ಸರ್, ಟ್ಯಾಂಕ್ ಬರುತ್ತೆ ಸರ್. ಆಮೇಲೆ ಇದರಲ್ಲಿ ನೂರ ತೊಂಬತ್ತು ಮನೆ ಮನೆ ಗಂಗೆ ಕೊಡ್ತಾ ಇದೀವಿ ಸರ್. ಇದು ಒಟ್ಟು ರೈಸಿಂಗ್ ಮೇನು, ಡಿಸ್ಟ್ರಿಬ್ಯೂಷನ್ ಎಲ್ಲ ಸೇರಿ ಒಂದು ಹನ್ನೆರಡು ಕಿಲೋಮೀಟರ್ ಪೈಪ್ ಲೈನ್ ನಿಂತಿದೆ, ಪೈಪ್ ಲೈನ್ ಇದೆ ಸರ್.
ಅಣ್ಣ, ಬರ್ತಿದ್ದೀರಾ ನಿಮ್ಮ?
ಎಂಬತ್ತು ಸಾವಿರ ಲೀಟರ್ ವಾಟರ್ ಟ್ಯಾಂಕ್ ಒಂದು ಕೋಟಿ. ಚೆನ್ನಾಗಿದೆ ಸರ್, ರಿಪೇರಿ ಮಾಡ್ತೀವಿ ಸರ್. ಇಲ್ಲಿ ಇಪ್ಪತ್ತೈದು ಸಾವಿರ ಆಗಿದೆ. ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ವಾಟರ್ ಬರಂಗೆ ಆಗುತ್ತೆ, ಏನು ತೊಂದರೆ ಇಲ್ಲ, ಅದ್ರ ಬಗ್ಗೆ ಚಿಂತೆ ಬಿಡಿ.
ಇಲ್ಲ, ಅಲ್ಲೇ ಮಾಡ್ಸಿರೋಣ, ಒಂದು ಮೂರ್ನಾಲ್ಕು ದಿನದೊಳಗೆ ಬರುತ್ತಾರೆ.
ಆ, ಒಟ್ಟು ಹತ್ತು ಕಿಲೋಮೀಟರ್ ಪೈಪ್ ಲೈನ್ ಇದೆ ಸರ್. ರೈಸಿಂಗ್ ಮೇನ್ ಒಂದು ಒಂದು ಮುಕ್ಕಾಲು ಕಿಲೋಮೀಟರ್ ರೈಸಿಂಗ್ ಮೇನ್ ಇದೆ. ಮಿಕ್ಕಿದ್ದು ಎಂಟು ಚಿಲ್ಲರೆ ಡಿಸ್ಟ್ರಿಬ್ಯೂಷನ್ ಇದೆ ಸರ್. ನಾನ್ನೂರೈವತ್ತೈದು ಮನೆ ಇದೆ.
ಬರ್ರಿ ರಾಜಪ್ಪ.
ನಡಕ್ರೆ ಹಂಗೆ.